Audio Jungle.
ಗರ್ಭಿಣಿ ಗೋವಿಗೆ ಸೀಮಂತ ಕಾರ್ಯ ಮಾಡಿದ ರೈತ, ಲಕ್ಷ್ಮೇಶ್ವರ ತಾಲೂಕ ಗ್ಯಾರಂಟಿ ಯೋಜನೆಗಳ ಸಮಿತಿಯ ಅಧ್ಯಕ್ಷ ನಾಗರಾಜ್ ಮಡಿವಾಳರ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ರಾಮಗೇರಿ ಗ್ರಾಮದಲ್ಲಿ ವಿಶಿಷ್ಟ ಕಾರ್ಯಕ್ರಮ. ಗೋವು ದೇವರ ಸ್ವರೂಪ ಎಂಬ ಭಾವ ಹಿಂದೂ ಸಂಪ್ರದಾಯದಲ್ಲಿದೆ. ರೈತರು ಗೋವುಗಳಿಗೆ ವಿಶೇಷ ಸ್ಥಾನಮಾನ ಕೊಟ್ಟು ಮನೆ ಮಗಳಂತೆ ನೋಡಿಕೊಳ್ಳುತ್ತಾರೆ. ರೈತರ ಜೀವನಾಡಿಗಳೇ ದನಕರುಗಳಾಗಿವೆ. ರಾಮಗಿರಿ ಗ್ರಾಮದ ರೈತ ಕುಟುಂಬದ ಚೊಚ್ಚಲ ಹೆರಿಗೆಗೆ ಸಿದ್ಧವಾಗಿರುವ ಗೋಮಾತೆಗೆ ಸೀಮಂತ. ಕುಟುಂಬಸ್ಥರೆಲ್ಲರೂ ಹಾಗೂ ಬಂಧು ಬಾಂಧವರು ಸೇರಿಕೊಂಡು ಗೋವಿಗೆ ಸೀಮಂತ ಮಾಡಿ ಸಂಭ್ರಮಿಸಿದರು. ಗರ್ಭಿಣಿ ಮಹಿಳೆಗೆ ಸೀಮಂತ ಕಾರ್ಯ ಮಾಡುವುದು ವಾಡಿಕೆ. ಗೋವಿಗೂ ಸೀರೆ ಉಡಿಸಿ ಶೃಂಗರಿಸಿ ಸೋಬಾನ ಪದ ಹಾಡಿ ಮುತ್ತೈದೆಯರು ಆರತಿ ಬೆಳಗಿ ಆಶೀರ್ವದಿಸಿದರು. ಕುಟುಂಬಸ್ಥರು ಹಾಗೂ ಗ್ರಾಮಸ್ಥರು, ಊರಿನ ಹಿರಿಯರು ಸೇರಿ ನಾಗರಾಜ್ ಮಡಿವಾಳರ ಮನೆಯಲ್ಲಿದ್ದ ಗರ್ಭಿಣಿ ಆಕಳಿಗೆ ಸೀಮಂತ ಕಾರ್ಯ ನೆರವೇರಿಸಿದರು. ತಮ್ಮ ಮನೆಯಲ್ಲಿ ಸಾಕಿದ ಗೋವು ತಮ್ಮ ಮನೆಗೆ ಒಳ್ಳೆಯದಾಗಿದೆ ಎನ್ನುವ ನಂಬಿಕೆಯಿಂದ ಈ ಸಂಪ್ರದಾಯ ಹಬ್ಬದಂತೆ ಆಚರಿಸಿದ್ದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯ ಮಾಡಿದ್ದು ವಿಶೇಷ. ಗೋಮಾತೆಗೆ ಆರತಿ ಬೆಳಗಿದ ಮುತ್ತೈದೆಯರು ಗೋವಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದರು. ಈ ವೇಳೆ ಗ್ರಾಮದ ನೂರಾರು ಜನರಿಗೆ ಕರಿಗಡಬು, ತುಪ್ಪ, ಸಜ್ಜೆ ರೊಟ್ಟಿ, ಚಪಾತಿ, ಕಾಳು ಪಲ್ಲೆ, ಕೆಂಪು ಚಟ್ನಿ, ಜೋಳದ ರೊಟ್ಟಿ ಸೇರಿದಂತೆ ಸವಿ ಸವಿ ಭೋಜನ ನೀಡಿದರು. ಈ ಸಂದರ್ಭದಲ್ಲಿ ಈರಮ್ಮ ಮಡಿವಾಳರ, ಮಾರ್ತಾಂಡಪ್ಪ ಗಂಜಿಗಟ್ಟಿ, ಪರಸಪ್ಪ ಹುಣಸಿಮರದ, ಗುಡ್ಡಪ್ಪ ಬೇವಿನಮರದ, ಶಿವಾನಂದ, ನಬಿ ಸಾಬಣ್ಣಿಗೇರಿ, ಎಸ್ ಡಿ ಸುಂಕದ, ಹನುಮಂತಪ್ಪ ಹುಣಸಿಮರದ ಸೇರಿದಂತೆ ಮನೆಯ ಸದಸ್ಯರು, ಊರಿನ ಗುರು ಹಿರಿಯರು, ಮುತ್ತೈದೆ ಮಹಿಳೆಯರು, ಬಂಧು ಬಾಂಧವರು ಉಪಸ್ಥಿತರಿದ್ದರು. ವರದಿ Somanna Yattinahalli, Puligere news T V channel Gadag.
ಶಿಖರದೆವು ಭಾಗ್ಯದ ಲಕ್ಷ್ಮೀ ಬಾಸಿಗೆ. ಪ್ಯಾರಲಾಣ ಚಂದ ಪ್ಯಾರಲ ಕಾಯ ಚಂದ, ಪ್ಯಾರಲಾಣ ಚಂದ ಪ್ಯಾರಲ ಕಾಯ ಚಂದ, ನಾರ್ಯಾರ ಉಡಲಿಗೆ ಪ್ಯಾರಲಾಣ ಚಂದ ಭಾಗ್ಯದ ಲಕ್ಷ್ಮೀ ಬಾಸಿಗೆ. ಬಾಬಾರೆ ಬಾಮಿನಿ ಬಾಗು ಶಿಖರದೆವು ಭಾಗ್ಯದ ಲಕ್ಷ್ಮೀ ಬಾಸಿಗೆ. ಶಾವಂತಿ ಹೂವ ಚಂದ ಶಾವಂತಿ ದಂಡಿ ಚಂದ, ಶಾವಂತಿ ಹೂವ ಚಂದ ಶಾವಂತಿ ದಂಡಿ ಚಂದ, ಶಾಣೆರ ತುರವಿಗೆ ಶಾವಂತಿ ದಂಡಿ ಚಂದ ಭಾಗ್ಯದ ಲಕ್ಷ್ಮೀ ಬಾಸಿಗೆ. ಬಾಬಾರೆ ಬಾಮಿನಿ ಬಾಗು ಶಿಖರದೆವು ಭಾಗ್ಯದ ಲಕ್ಷ್ಮೀ ಬಾಸಿಗೆ. ಹಸರವಾಸಿ ಚಂದ ಹಸರ ಕುಸ ಚಂದ, ಹಸರವಾಸಿಯ ಚಂದ ಹಸರ ಕುಸ ಚಂದ, ಕುಸುಲಾರ ಉಡಲಿಗೆ ಹಸರವಾಸಿ.